Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇನ್ನು ಬೆಳಗ್ಗೆಯಿಂದ ವೀಡಿಯೋನ ಸ್ಟಾರ್ಟ್ ಮಾಡಿದೆ. ಬೆಳಗ್ಗೆಯಿಂದ ಫುಲ್ಲು ಮಳೆ. ನಿನ್ನೆ ಮೊನ್ನೆ 3 ದಿನವೂ ಕಂಟಿನ್ಯೂಸ್ ಮಳೆ ಬಂತು. ಮೋಸ್ಟ್ಲಿ ಸೈಕ್ಲೋನ್ ಇದ್ದಿತ್ತಲ್ಲ, ಅದಕ್ಕೋಸ್ಕರ ಅಂತ ಅನಿಸುತ್ತೆ. ತುಂಬ ಚಳಿ ಕೂಡ ಇತ್ತು. ಬೆಳಗ್ಗೆ ಎದ್ದು ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಮನೆ ಮುಂದೆ ಒಂದು ದಾಸವಾಳ ಕೂಡ ಬಿಟ್ಟಿತ್ತು, ಅದನ್ನು ತೋರಿಸ್ತಾ ಇದ್ದೆ. ಒಂದು ಸಣ್ಣ ಕ್ಲಿಪ್ಪಿಂಗ್ಸ್ ತೊಗೊಂಡೆ ಬೆಳಗ್ಗೆ ಎದ್ದು. ಮಳೆ ಬಂದು ಕರೆಂಟ್ ಇಲ್ಲದೆ ಇರೋ ಕಾರಣ ನೀರು ಬಿಟ್ಟಿರಲಿಲ್ಲ. ಅದಕ್ಕಾಗಿ ಬೆಳಗ್ಗೆ ನಾಷ್ಟ ಮಾಡಿಕೊಂಡು, ನಮ್ಮ ಮನೆಯವ್ರಿಗೆ ಯಾಕೋ ಹುಷಾರಿರಲಿಲ್ಲ, ಸೊ ಹಾಸ್ಪಿಟ್ಲಿಗೆ ಹೋಗಬೇಕಾಗಿತ್ತು. ಹಾಸ್ಪಿಟ್ಲಿಗೆ ಹೋಗ್ತಾಯಿದ್ದೀವಿ. ಅವ್ರಿಗೆ ಮುಖ ಊದ್ಕೊಂಡ್ಬಿಟ್ಟಿತ್ತು, ಏನಕ್ಕೆ ಅಂತ ಗೊತ್ತಿರಲಿಲ್ಲ. ಅದನ್ನು ತೋರಿಸ್ಕೊಂಬರೋಣ ಅಂತ ಹಾಸ್ಪಿಟಲ್ಗೆ ಹೋಗ್ತಾಯಿದ್ದೀವಿ. ಇನ್ನು ಮನೆ ಕೆಲಸ ಎಲ್ಲ ಮುಗಿಸಿ ಹಾಸ್ಪಿಟಲ್ಗೆ ಹೋಗೋದು ಸ್ವಲ್ಪ ಲೇಟಾಗಿಬಿಟ್ಟಿತ್ತು. ಅದಕ್ಕೋಸ್ಕರ ಶಾರ್ಟ್ಕಟ್ಟಲ್ಲಿ ಹೋಗೋಣ ಅಂತ ಕರ್ಕೊಂಡು ಹೋದರು. ಅಲ್ಲಿ ನೋಡಿದ್ರೆ ರೋಡ್ ಹಿಂಗಿತ್ತು, ಮಳೆ ಬಂದು ಫುಲ್ ಹಳ್ಳ ಎಲ್ಲ ಆಗ್ಬಿಟ್ಟಿತ್ತು. ಸೊ ಹೆಂಗೋ ಹೋದ್ವಿ. ಇನ್ನು ರೋಡಲ್ಲಿ ಹೋಗ್ಬೇಕಾದ್ರೆ ತುಂಬ ಹಳ್ಳ ಗುಂಡಿ ಎಲ್ಲ ಇತ್ತು. ಅದು ಮಣ್ಣು ರೋಡಲ್ವ, ಅದಕ್ಕೋಸ್ಕರ. ಇವ್ರ ಮುಖ ನೋಡಿ ಇವಾಗ ತೋರಿಸ್ತೀನಿ, ಆ ಥರ ಊದ್ಕೊಂಡಿದೆ ಅಂತ. ಅಕ್ಕ ಬಲಗಡೆ ಒಂದು ಸೈಡ್ ಮಾತ್ರ ಊದ್ಕೊಂಡ್ಬಿಟ್ಟಿತ್ತು. ಅದಕ್ಕೋಸ್ಕರ ಹಾಸ್ಪಿಟಲ್ಗೆ ಹೋಗೋದ ಅಂತ ಹೋಗ್ತಾಯಿದ್ವಿ. ಸುತ್ತ ಕಾಡು, ಆ ಕಾಡಲ್ಲಿ ನಾವು ಒಬ್ಬರೇ ಗಾಡೀಲಿ ಬರ್ತಾಯಿದ್ವಿ. ಈ ಕಡೆ ಎಲ್ಲ ಫುಲ್ ಕಾಡು, ಎಲ್ಲೂ ಜಾಸ್ತಿ ಜನ ಎಲ್ಲ ಓಡಾಡಲ್ಲ. ಇನ್ನು ಹಾಸ್ಪಿಟಲ್ಗೆ ತೋರಿಸಿದ್ವಿ. ಅವರು ಐಸ್ ಪ್ಯಾಕ್ ಇಡಿ ಕಡಿಮೆ ಆಗುತ್ತೆ ಅಂತ ಹೇಳಿ ಒಂದು 3 ಟ್ಯಾಬ್ಲೆಟ್ಸ್ ಕೊಟ್ಟರು, ಡೇ ಮತ್ತು ನೈಟು ತಗೊಳ್ಳಿ ಅಂತ. ಇನ್ನು ಮನೆಗೆ ರೇಷನ್ ಎಲ್ಲ ಖಾಲಿ ಆಗಿಬಿಟ್ಟಿತ್ತು, ಅದಕ್ಕೆ ಮಿನಿ ಮಾರ್ಟ್ಗೆ ಬಂದಿದ್ವಿ. ಹಾಲೆಲ್ಲ ಇರಲಿಲ್ಲ, ತರಕಾರಿ ಎಲ್ಲ ಇರಲಿಲ್ಲ, ಎಲ್ಲ ಖಾಲಿ ಆಗಿಬಿಟ್ಟಿತ್ತು. ಸ್ವಲ್ಪ ಗ್ರೋಸರೀಸು ಬೇಕಾಗಿತ್ತು, ಅದಕ್ಕೋಸ್ಕರ ತಗೊಳ್ಳೋಣ ಅಂತ ಬಂದ್ವಿ. ನಾನು ಒಳಗಡೆ ಹೋಗ್ತಿದ್ದಂಗೆ ವೀಡಿಯೋ ಮಾಡೋದನ್ನು ಮರೆತ್ಕೊಂಬಿಟ್ಟೆ. ಇನ್ನು ಇವರು ಐಸ್ ಪ್ಯಾಕನ್ನು ಅಲ್ಲೇ ಈಸ್ಕೊಂಡ್ರು ಸ್ವಲ್ಪ. ಸೊ ನೋಡ್ಬೋದು ಮಿನಿ ಮಾರ್ಟು. ಐಸ್ ಪ್ಯಾಕ್ ಏನೂ ತೊಗೊಂಡಿಲ್ಲ. ಅಲ್ಲೇ ಒಂದು 5 ನಿಮಿಷ ನಾನು ಏನೇನು ಬೇಕು ತೊಗೋತಾ ಇದ್ನಲ್ಲ, ಅಲ್ಲೇ ಒಂದು ಕವರ್ಗೆ ಹಾಕ್ಸ್ಕೊಂಡು ಅಲ್ಲೇ ಸ್ವಲ್ಪ ಹೊತ್ತು ಇಟ್ಟಿದ್ರು, ಕಡಿಮೆ ಆಗಿತ್ತು. ಮನೆಗೆ ಸ್ವಲ್ಪ ತೊಗೊಂಡೋಗೋಣ ಅಂತ ಒಂದು ಕವರ್ಗೆ ಹಾಕಿ ಕಟ್ಟಿಸ್ಕೊಂಡ್ರು. ಮನೆಗೆ ಬಂದ್ವಿ, ಡ್ರೆಸ್ ಎಲ್ಲ ಚೇಂಜ್ ಮಾಡಿದ್ವಿ. ಇವ್ರ ಆಟ ನೋಡಿ ವೀಡಿಯೋ ಮಾಡ್ತಿದ್ದೀನಿ ಅಂತ ಹೆಂಗೆಲ್ಲ ಡ್ಯಾನ್ಸ್ ಮಾಡ್ತಿದ್ದಾರೆ. ಇನ್ನು ಗ್ರೋಸರೀಸ್ ಎಲ್ಲ ತಂದ್ನಲ್ಲ, ಅದನ್ನೆಲ್ಲ ಎಲ್ಲೆಲ್ಲಿ ಜೋಡಿಸೋದು ಅಂತ ಎಲ್ಲನೂ ಜೋಡಿಸ್ಕೊತಾ ಇದ್ದೆ. ಈ ಥರ ಎಲ್ಲನೂ ಅಲ್ಲಲ್ಲಿ ಹಾಕಿ ಇಟ್ಕೊಂಬಿಟ್ಟಿದ್ದೆ. ಇವಾಗ ಎಲ್ಲ ಜೋಡಿಸ್ಬೇಕು ಒಂದು ಕಡೆಯಿಂದ. ಇನ್ನು ಇವರು ಬಂದ ತಕ್ಷಣ ಚುರುಮುರಿ ಬೇಕು ಅಂತ ಹೇಳಿದ್ರು. ಅದಕ್ಕೆ ನಿಂಬೆಹಣ್ಣು, ಟೊಮೊಟೊ, ಈರುಳ್ಳಿ, ತುರಿದಿಟ್ಟಿರೋ ಕ್ಯಾರೆಟು, ಕೊತ್ತಂಬರಿ ಸೊಪ್ಪೆಲ್ಲ ತೊಗೊಂಡಿದ್ದೆ. ಎಣ್ಣೆ, ಅರಿಶಿನ ಪುಡಿ, ಚಿಲ್ಲಿ ಪೌಡರು, ಉಪ್ಪು ಮತ್ತು ಕಡಲೆ ಬೀಜ ಸ್ವಲ್ಪ ಸೀದೋಗ್ಬಿಟ್ಟಿತ್ತು. ಅದರದ್ದು ಮುಂದೆ ಏನಾಯಿತು ಅಂತ ನೋಡಿ. ಹಾಗೆ ನಾನು ವೀಡಿಯೋ ಏನು ಮಾಡ್ಕೊಳಕ್ಕೆ ಹೋಗಿಲ್ಲ, ಯಾಕೆಂದರೆ ಅವರು ಮಲ್ಕೊಂಡಿದ್ರಲ್ಲ, ಸೊ ಹಂಗೆ ಕೈಯಲ್ಲಿ ಹಿಡ್ಕೊಂಡು ಮಾಡೋಕ್ಕಾಗಲ್ಲ ಅಂತಂದ್ಬಿಟ್ಟು ಮಾಡಿಬಿಟ್ಟು ಟೇಸ್ಟ್ ನೋಡಿದೆ, ಚೆನ್ನಾಗಿ ಬಂದಿತ್ತು. ತಿಂತ ತಿಂತ ಕಡಲೆ ಬೀಜ ಬಾಯಿಗೆ ಸಿಕ್ತು. ನನಗೇನೋ ಚೆನ್ನಾಗಿಲ್ಲ ಅಂತ ಅನ್ನಿಸ್ತು. ಸೊ ಇವ್ರಿಗೆ ಕೊಟ್ಟೆ. ಇವರು ಫಸ್ಟು ತಿಂದ್ಬಿಟ್ಟು ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂತ ಇದ್ದರು ನನ್ನ ರೇಗ್ಸೋಕ್ಕೋಸ್ಕರ. ಆಮೇಲೆ ಚೆನ್ನಾಗಿದೆ ಅಂತ ಹೇಳಿದ್ರು.
ಇವ್ರಿಗೇನಾದರೂ ಮಾಡಿಕೊಡೋದು, ಯೂಟ್ಯೂಬ್ ನೋಡಿ ಅದರ ರಿವ್ಯೂ ಕೇಳೋದು, ಇದೇ ಆಯಿತು ನಂದು. ಸೊ ಇದೆಲ್ಲ ಇದು ಮಾಡಿದ್ನಲ್ಲ, ಆಮೇಲೆ ಕಡಲೆ ಬೀಜ ತೆಗ್ದಾಕ್ಬಿಟ್ಟೆ, ಚೆನ್ನಾಗಿರಲಿಲ್ಲ ಅಂತ ಅನ್ನಿಸ್ತು. ನೋಡಿ, ತೆಗ್ದಾಕ್ಬಿಟ್ಟಿದ್ದೀನಿ. ಎದುರುಗಡೆನೇ ಇದ್ಕೊಂಡು ಸೀದೋಯ್ತು. ಸೊ ಏನೂ ಮಾಡೋಕ್ಕಾಗಲ್ಲ. ಇನ್ನು ಅವ್ರು ಕಾಫಿ ಬೇಕು ಅಂತ ಹೇಳಿದ್ರು. ಅವರು ಕಾಫಿ ಕೊಟ್ಟು ನಾನು ಹಾಲು ಕಾಯಿಸ್ಕೊಂಡೆ. ಸೊ ಅವ್ರದ್ದು ವೀಡಿಯೋ ಮಾಡಿದ್ನಲ್ಲ, ಅದಕ್ಕೆ ವಾಯ್ಸ್ ಓವರ್ ಏನಕ್ಕೆ ಕೊಟ್ಟೆ ಅಂತ ಹೇಳಿದ್ರೆ, ಅವರು ಫೋನ್ ನೋಡ್ತಾ ಮಲ್ಕೊಂಬಿಟ್ಟಿದ್ರು. ಅದ್ರದ್ದು ಸೌಂಡು ಕಾಪಿರೈಟ್ ಕ್ಲೇಮ್ ಬರುತ್ತೆ ಅಂತ ಹೇಳಿ ನಾನು ಇದನ್ನ ಹಾಕಿಲ್ಲ, ವಾಯ್ಸ್ ಓವರ್ನೇ ಕೊಟ್ಟೆ. ಇನ್ನು ರಾತ್ರಿ ಊಟಕ್ಕೆ ಸಿಂಪಲ್ಲಾಗಿ ರಸಮ್ ಮಾಡಿಕೊಂಡೆ. ಅದರ ರೆಸಿಪಿ ಏನು ಶೇರ್ ಮಾಡೋಕ್ಕೆ ಹೋಗಲಿಲ್ಲ. ಸೊ ರಸಮ್ ಎಲ್ಲ ಮಾಡಿ ನನಗೂ ಯಾಕೋ ಸ್ವಲ್ಪ ತಲೆ ನೋವ್ತಿತ್ತು. ಅದಕ್ಕೋಸ್ಕರ ವಿಕ್ಸ್ ಹಾಕ್ಕೊಂಡು ಕನ್ನಡಿ ಮುಂದೆ ಎಲ್ಲರೂ ಹೆಂಗೆ ರೀಲ್ಸ್ ಮಾಡ್ತಾರೆ ಅಂತ ಇದರಲ್ಲಿ ನೋಡ್ತಾಯಿದ್ದೆ, ಹೆಂಗೆ ಹಿಡ್ಕೋತಾರೆ ಫೋನು ಏನು ಅಂತ. ಇನ್ನು ಮನೆ ಹತ್ರ ಬಿಸಿಲು ಬಂದು 2-3 ದಿನಗಳೇ ಆಗೋಗಿತ್ತಲ್ವ, ಅದಕ್ಕೋಸ್ಕರ ಬಿಸಿಲು ಬಂದಿತ್ತಲ್ಲ, ಅದಕ್ಕೆ ವೀಡಿಯೋ ಮಾಡ್ತಾಯಿದ್ದೆ. ಹೊರಗಡೆ ಬಂದು ಬಿಸಿಲು ಕಾಯೋಣ ಅಂತ ಕೂತ್ಕೊಂಡೆ. ಒಂದು 2 ನಿಮಿಷಕ್ಕೆಲ್ಲ ಬಿಸಿಲು ಹೊರಟೇ ಹೋಯಿತು. ಸೊ ಎದುರುಗಡೆ ಮನೆಯವರಿದ್ದರು, ಅವರು ಮನೆ ಖಾಲಿ ಮಾಡಿದ್ರು, ಬೆಕ್ಕನ್ನು ಇಲ್ಲೇ ಬಿಟ್ಬಿಟ್ಟು ಹೊರಟೋಗಿದ್ದಾರೆ. ಅವ್ರು ಬೆಳಿಗ್ಗೆ ದೀಪ ಹಚ್ಚಿ ಪೂಜೆ ಮಾಡಿದರು. ಅದನ್ನು ಬೆಳಿಗ್ಗೆ ಕ್ಲಿಪ್ಪಿಂಗ್ ತೊಗೊಳೋದನ್ನ ಮರ್ತೋಗಿದ್ದೆ. ಬೆಳಿಗ್ಗೆ ತೋರಿಸಿದ್ನಲ್ಲ ದಾಸವಾಳ, ಅದನ್ನು ಹಾಕಿ ಪೂಜೆ ಮಾಡಿದರು. ಇನ್ನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕೂಡ ಪ್ರೆಸ್ ಮಾಡಿ. Thank you for watching.